ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು mahindra alfa ಗಾಡಿ, ಒಂದು auto ಸೇಲಿಗೆ ಬಂದಿದೆ ವೀಕ್ಷಕರೇ, ಪ್ಯಾಸೆಂಜರ್ auto. ಈ ಗಾಡಿದು ರೇಟ್ ಬಂದು 2 ಲಕ್ಷ ಹೆಚ್ಚು ಕಮ್ಮಿ ಹೇಳ್ತಿದ್ದಾರೆ, ಇನ್ನೂ ಕಡಿಮೆನೂ ಆಗುತ್ತೆ. ಹಂಗಾಗಿ ಆದಷ್ಟು ಈ ಗಾಡಿದನ್ನು ಡೀಟೇಲ್ಸ್ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಕೊಟ್ಟಾರೆ ತಿಳ್ಕೊಳ್ಳಿ, ಆಮೇಲೆ ನಿಮಗೆ ಬೇಕು ಅನ್ಸಿದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಯಾವುದಾದ್ರೂ ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಾದರೂ ಒಂದು mahindra alfa ಹುಡುಕ್ತಾ ಇದ್ರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನೇ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದ್ದಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಮತ್ತು ಕಾಂಟ್ಯಾಕ್ಟ್ ನಂಬರು ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ.
ನಮಸ್ಕಾರ ಸರ್.
ನಮಸ್ತೆ, ಹೇಳಿ ಸರ್, ಯಾವ್ದು ಗಾಡಿ ಅದು?
ಗಾಡಿ ಅದು mahindra alfa ರೀ.
mahindra alfa passenger auto ನ ಅದು?
Passenger auto sir.
Okay, ಯಾವ್ದು ಮಾಡಲು?
ಮಾಡಲು ಒಂದೊಂದು ಸರ ನೋಡ್ತೀನಿ ರೀ. ಅದು 2000 ಒಟ್ಟು 11 ವರ್ಷದ ಗಾಡಿ ಐತ್ರಿ.
11 ವರ್ಷನಾ?
ಹಾಂ ರೀ. ನಾವು ಈಗ ಎಲ್ಲ ಮೋಡಿಫೈ ಮಾಡ್ಸೀನಿ ರೀ, ಮೊದಲಿಂದೆಲ್ಲ ಬಾಡಿ ತೆಗೆದು ರೀ.
ಹ್ಞೂ ಹ್ಞೂ
ಕೆಲಸ ಮಾಡ್ಸೀನಿ ರೀ ಅದನ್ನ.
ಓಕೆ ಓಕೆ, ಎಷ್ಟು ಓನರ್ ಆಗಿದ್ದಾರೆ ಗಾಡಿಗೆ?
ನಾವು ತೊಗೊಂಡವ್ರು ಮೂರನೇ ಓನರ್ ರೀ.
ಓಕೆ, ನಿಮ್ಮ ಹೆಸರಲ್ಲಿ ಆಗಿದೆಯಲ್ಲ?
ಏನು ಸರ್?
ನಿಮ್ಮ ಹೆಸರಲ್ಲಿ ಇದೆಯಾ ಗಾಡಿ?
ಹಾಂ, ನಮ್ಮ ಹೆಸರಲ್ಲಿ ಆಗೈತೆ ಸರ್.
ಓಕೆ, ಮೀಟ್ರ್ ರನ್ನಿಂಗ್ ಇದೆಯಾ ಕಿಲೋಮೀಟ್ರು?
ಇಲ್ಲ ಇಲ್ಲ ರೀ ಸರ.
ಓಕೆ, ಟೈರೆಲ್ಲ ಹೆಂಗಿದಾವೆ ಗಾಡೀಲಿ?
ಅದು ಏನು ಸರ್?
ಟೈರೆಲ್ಲ ಪರ್ಸೆಂಟ್ ಹೆಂಗಿದಾವೆ ಗಾಡಿ ಈಗ?
ಅವು ಹಾಕ್ಬೇಕು ಸರ್ ರೀ, ಮೂರು ಯಾವ ಒಂದೇ ಟೈರ್ ಹಾಕ್ಬೇಕು ರೀ, ಎರಡು ಟೈರ್ನ ಅದಾವೆ ರೀ.
ಹ್ಞೂ
ಸ್ಟೆಪ್ನಿ ಐತ್ರಿ.
ಓಕೆ, FC insurance ಎಲ್ಲ ಮಟ್ಟಿದಾವೆ ಇದಾವ ರನ್ನಿಂಗು?
ಇಲ್ಲ ರೀ, ಅವು ಈಗ ಒಂದು 2-2 ತಿಂಗ್ಳು ಆತು ರೀ ಇವು ಡ್ಯೂ ಆಗಿ ರೀ.
ಎರಡು ತಿಂಗಳು ಡ್ಯೂ ಆಗಿದೆಯಾ ಆಲ್ರೆಡಿ?
ಹಾಂ ಹಾಂ ರೀ.
ಓಕೆ, ಏನು ತೊಗೊಳೋರಿಗೆ ಕಟ್ಟಿ ಕೊಡ್ತಾರಾ ಅಥವಾ ತೊಗೊಂಡವ್ರು ಏನು ಕಟ್ಕೊಬೇಕಾ?
ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ರೀ.
ಓಕೆ, ಅವ್ರ ಕಸ್ಟಮರ್ ಯಾವ ಥರ ಬರ್ತಾರೋ ಅದ್ರ ಮೇಲೆ ಡಿಪೆಂಡು.
ಹಾಂ, ಅದ್ರ ಮೇಲೆ ರೇಟ್ ರೀ. ಅವ್ರು ಇಲ್ಲಿ ನಾವೆಲ್ಲ ಕಟ್ಕೋತೀವಿ ಅಂದ್ರೆ ಅದ್ರದ್ದು ಒಂದು ರೇಟ್ ಹೇಳ್ತೀವಿ ರೀ.
ಓಕೆ. ಹ್ಞೂ
ಇಲ್ಲಾಂದ್ರೆ ನಾವು ಕಟ್ಟಿ ಕೊಡೋದು ಅದ್ರ ರೇಟ್ ರೀ.
ಓಕೆ, ಹೆಂಗಿದೆ ಕಂಡೀಷನ್ ಗಾಡಿ?
ಫಿಕ್ಸ್ ಇಲ್ಲ ರೀ. ಅದು ಗಾಡಿ ಕಂಡೀಷನ್ ಎಲ್ಲ ಓಕೆ ಸರ್, ಎಲ್ಲ ಓಕೆ. ಅವ್ರು ಹೊಡೆದು ನೋಡ್ರಿ.
ಏನು ಸೆಲ್ಫ್ ಕಂಡೀಷನ್ ಆಗಿದೆಯಾ?
ಹಾಂ, ಸೆಲ್ಫ್ ಐತ್ರಿ, ಎಲ್ಲ ಐತ್ರಿ.
ಹಾಂ, ಬಾಡಿ ಏನಾದರೂ ಡೆಂಟು ಸ್ಕ್ರಾಚು ಟಿಂಕರಿಂಗ್ ಕೆಲಸ?
ಏನು ಏನು ಇಲ್ಲ ರೀ, ಎಲ್ಲ ನಾವು ಓಕೆನ ಮಾಡ್ಸೀನಿ ರೀ ಗಾಡಿ ಅದನ್ನು. ಅದ್ರದ್ದು ನಿಮ್ಗೆ ಬಿಲ್ಲು ಕಳ್ಸಂಗೆ ಕಳ್ಸ್ತೀನಿ ರೀ.
ಹ್ಞೂ, ಈಗ ರನ್ನಿಂಗ್ ಕಂಡೀಷನ್ ಆಗಿದೆ ಗಾಡಿ?
ಇಲ್ಲೇ ಇದಕ್ಕೆ ಬಾಗಲಕೋಟೆಗೆ ಮಾಡನ್ ಕಡೆ ಬಿಟ್ಟೇನಿ ರೀ ನಾ ಅದನ್ನು ಗಾಡಿ ಕೆಲ್ಸಕ್ಕೆ.
ಹ್ಞೂ
ಯೂಟ್ಯೂಬ್ನಾಗೂ ಐತ್ರಿ ಅದು ಗಾಡಿ ಕೆಲಸ ಮಾಡ್ಸಿದ್ದು.
ಹೌದಾ?
ಹಾಂ.
ಓಕೆ, ಅಂದರೆ ಈಗ ಗಾಡಿ ಕೆಲಸ ಏನೋ ₹1 ಕೆಲಸ ಇಲ್ಲ ಗಾಡಿದು?
₹1 ಕೆಲಸ ಇಲ್ಲ ಸರ್, ಟೈರ್ ಒಂದು ಹಾಕೋಬೇಕು ರೀ.
ಹ್ಞೂ
ಉಳಿದನ್ನ ಯಾವ ಟೈರ್ ಅಂತನೂ ಓಕೆ ಅದಾವೆ ರೀ.
ಓಕೆ, ಈಗ ಗಾಡಿ ಇರೋದೆಲ್ಲಿದು?
ಅದು ಇಲ್ಲಿ ramdurga ತಾಲೂಕು ರೀ.
ಜಿಲ್ಲೆ ಯಾವುದು?
ಜಿಲ್ಲಾ belagavi ರೀ.
belagavi ಜಿಲ್ಲೆ ramdurga ತಾಲೂಕು.
Ramdurga RTO ಬರ್ತೈತೆ ರೀ ನಮ್ದು.
ಹಾಂ.
ಅಂದ್ರೆ ನಮ್ಮದು ಜಿಲ್ಲಾ belagavi ರೀ, ಸವದತ್ತಿ ತಾಲೂಕು ರೀ.
ಓಕೆ, ramdurga ದಿಂದ ಎಷ್ಟು ದೂರ ಆಗುತ್ತೆ ಅಲ್ಲಿಗೆ?
Ramdurga ನಮ್ಮೂರಿಗೆ ಒಂದು 40 ಕಿಲೋಮೀಟ್ರ್ ಸರ್.
40?
ಹಾಂ ಸರ್.
ಓಕೆ, ಏನು ಹೇಳ್ತಾರೆ ಗಾಡಿಗೆ ರೇಟು?
ಗಾಡಿ ಸರ ನೋಡಿರಿ, ನೀವು ಒಂದು ರೀಸನೇಬಲ್ ಹೇಳಿರಿ, ನಾವು ಒಟ್ಟು ಕೆಲಸ ಭಾಳ ಮಾಡ್ಸೀವಿ ರೀ.
ಇಲ್ಲ ಸರ್, ನೀವು ಎಷ್ಟನ್ನ ಮಾಡಿಸ್ಕೊಂಡ್ರಿ?
ಹಾಂ ರೀ.
ಈಗ ಗಾಡಿ ರನ್ನಿಂಗ್ ಇತ್ತಂದರೆ ಮತ್ತೆ ಯಾರೋ ತೊಗೊಂಡೇ ತೊಗೊತಾರೆ. ಮಾರ್ಕೆಟ್ ರೇಟಲ್ಲಿ ಏನು ಇರುತ್ತೋ ಆ ರೇಟ್ ಕೊಟ್ಟರೆ ನಿಮಗೆ ಗಾಡಿ ಬೇಗ ಸೇಲ್ ಆಗುತ್ತೆ.
ಈಗ ಮಾರ್ಕೆಟ್ ರೇಟ್ ಐತಲ್ಲ ರೀ, ನಿಮ್ಗೆ ಗೊತ್ತಿದ್ದಿದ್ದು ಐತ್ರಿ.
ಇಲ್ಲ ಸರ್, ನಮಗೆ ಅಂದರೆ ಈಗ ತ್ರೀ ವೀಲರ್ಸ್ auto ಭಾಳ ಕಡಿಮೆ ಬರೋದು ನಮಗೆ.
ಹೌದು ಸರ.
ಅದ್ರ ಬಗ್ಗೆ ಅಷ್ಟು ಐಡಿಯಾ ಇರಲ್ಲ, ಯಾಕಂದರೆ ನಾವು ಡೈರೆಕ್ಟಾಗಿ ನೋಡಿರಲ್ಲ, ಅದು ಹೆಂಗಂತ ಗೊತ್ತಾಗಲ್ಲ.
ಹೌದು ರೀ.
ನೀವು ಒಂದು ಅಂದಾಜು ರೇಟ್ ಹೇಳಿದರೆ ಗಾಡಿದು ಒಂದು ರೀಸನೇಬಲ್ ರೇಟಲ್ಲಿ.
ನಾನು 2.10 ಖರ್ಚು ಮಾಡೀನಿ ಸರ್ ಅದಕ್ಕೆ ಒಟ್ಟು ಟೋಟಲ್.
ಎಷ್ಟು?
2,10,000 ರೂಪಾಯಿ ಖರ್ಚು ಆಗೈತೆ ರೀ.
2,10,000.
ಹಾಂ ರೀ.
11 ವರ್ಷದ ಗಾಡಿ ಅಲ್ಲ?
11 ವರ್ಷದ ಗಾಡಿ ರೀ.
ಮತ್ತು ಈ ಎರಡು ಲೆಕ್ಕಾಚಾರಕ್ಕೆ ಹೇಳಿದರೆ ಗಾಡಿ ಸೇಲ್ ಆಗುತ್ತೆ ಸರ್.
ಹಂಗಲ್ಲ ಸರ, ಅವ್ರ ಗಾಡಿ ಬಂದು ನೋಡಲಿ ರೀ, ಅದಕ್ಕೇನು ಸಮಸ್ಯೆ ಇಲ್ಲ ರೀ. ಅದು ಏನಾರ ಕಂಪ್ಲೇಂಟ್ ಇದ್ರೆ ನಾ ಗಾಡಿ ನಿಮ್ಗೆ ಹೊಳ್ಳಿ ಪೀಸ್ ಟು ಪೀಸ್ ಹೊಸಾದು ಕೊಡಿಸ್ತೀನಿ ರೀ, ಹಂಗೈತೆ ಗಾಡಿ ರೀ.
ಅಲ್ಲ, ಕಂಪ್ಲೇಂಟ್ ಬೇಡ, ಈಗ ಮಾಡ್ಲಿಕ್ಕೆ ತಗಂಗೆ ರೇಟ್ ಇರ್ಬೇಕಾ?
ನಾ ಮಾಡಿದ ಖರ್ಚು ಏನು ರೀ ಸರ, ನಾನು ರೇಟ್ ಏನು ರೀ?
ಹ್ಞೂ.
ನಾ ಮಾಡಿದ ಖರ್ಚು 2,10,000 ರೂಪಾಯಿ ರೀ.
ಹ್ಞೂ.
ನಾವು 1.80 ಬಂದ್ರೆ ಕೊಡ್ತೇನೆ ರೀ ಗಾಡಿ.
ಓಕೆ, 1.80ರಲ್ಲಿ.
ಹಾಂ ರೀ.
FC insurance ಏನು ಮಾಡಿಸ್ಕೊಡ್ತೀರಾ?
FC insurance ಅವ್ರು ಇಲ್ಲಿ ಬಂದ್ರೆ ಅದು ಅವರೇ ಮಾಡೋದು ರೀ.
ಹ್ಞೂ.
1.80 ಆದ್ರೆ ರೀ.
ಹ್ಞೂ.
ಮತ್ತು ನಾವು ಮಾಡಿ ಕೊಡೋದಾದ್ರೆ 1.90 ನೋಡಿ.
ಹ್ಞೂ, ಸರಿ, ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿಲ್ಲ?
ಹಾಂ ಸರ್.
ಕಾಂಟ್ಯಾಕ್ಟು ನಂಬರ್ ಇದೇ ಹಾಕ್ಲಾ?
ಹಾಂ, ಇದೇ ನಂಬರ್ ಕಾಂಟ್ಯಾಕ್ಟ್ ರೀ. ಯೂಟ್ಯೂಬ್ಗೆ ಹಾಕೋದಾರೆ ಹಾಕಿರಿ ಸರ್.
ಸರಿ ಸರ್, ಆಯ್ತು.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಸಂಪರ್ಕಿಸಿ ಅಂತೇಳಿ ಹಾಕಿತ್ತು ಟೈಟಲಲ್ಲಿ. ನೀವು ಡೈರೆಕ್ಟಾಗಿ ಬೇಕಾದ್ರೆ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ವೀಕ್ಷಕರೇ, ಓಕೆನಾ? ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ಗಳಿಂದ ಸೇಲ್ ಮಾಡ್ಕೊಂಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳ್ಸಕ್ಕಂದ್ರೆ ನೀವು ನೋಡಿ ವೀಕ್ಷಕರೇ, ಇವಾಗ ಸ್ಕ್ರೀನ್ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಕೂಡ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿತ್ತಂದರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಫೋನ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೇನೆ. Thank you.